Prajwal Revanna ಪ್ರಕರಣ ದೊಡ್ಡ ತಿರುವನ್ನ ಪಡಿತಾ ಇದ್ದು ತಿಕ್ಕಾಟ ಬಲು ಜೋರಾಗಿದೆ. ಕರ್ನಾಟಕದಲ್ಲಿ Congress ಹಾಗೆ JDS ನಡುವೆ ಈ ವಿಚಾರದಲ್ಲಿ ನೇರ ಯುದ್ಧ ಆರಂಭವೂ ಆಗಿದೆ. JDS ವಿರುದ್ಧ ಇದೀಗ ಕರ್ನಾಟಕ Congress ಮಾಡಿರುವಂತಹ ಗಂಭೀರ ಆರೋಪವಾದರೂ ಏನು ನೋಡೋಣ. ಅಂದಹಾಗೆ Prajwal Revanna ಪ್ರಕರಣ ಭಾರತದಲ್ಲಿ ಮಾತ್ರವಲ್ಲ, ಸದ್ಯಕ್ಕೆ ಜಗತ್ತಿನಾದ್ಯಂತ ಪ್ರಜ್ವಲಿಸಿದೆ. ಒಂದ್ ಕಡೆ Congress ಸೇರಿದಂತೆ ಕೇಂದ್ರದಲ್ಲಿ ವಿರೋಧ ಪಕ್ಷಗಳ ನಾಯಕರ ಪಡೆ ಇದೇ ವಿಚಾರ ಮುಂದೆ ಇಟ್ಕೊಂಡು ಪ್ರಧಾನಿ ಮೋದಿಯವರ ಸರ್ಕಾರವನ್ನ ಪದೇ ಪದೇ ಕೆಣಕ್ತಾ ಇದೆ. ಹೀಗಿದ್ದಾಗಲೇ ಕರ್ನಾಟಕ Congress ಕೂಡ ಗಂಭೀರ ಆರೋಪವನ್ನ ಮಾಡಿದೆ. ಈ ಮೂಲಕ ಮೈತ್ರಿ ಪಡೆಯ ನಾಯಕರಿಗೆ ಶಾಕ್ ನೀಡಿದೆ. ಕರ್ನಾಟಕ Congress ಈ ಬಗ್ಗೆ ಟ್ವೀಟ್ ಒಂದನ್ನ ಮಾಡಿದ್ದು, ಕರ್ನಾಟಕದಲ್ಲಿ ಸಿಡಿ ಜನಕ ಬ್ರದರ್ ಸ್ವಾಮಿ ಮಗನ ಪಟ್ಟಾಭಿಷೇಕದ ಆಸೆಗಾಗಿ 6 ತಿಂಗಳು ಮುಂಚೆನೆ ಡೀಲ್ ವಕೀಲನ ಬಳಸಿಕೊಂಡು ಸಿಡಿ ಬ್ಲ್ಯಾಕ್ಮೇಲ್ ಮಾಡಿದ ಕೀರ್ತಿ ಬ್ರದರ್ ಸ್ವಾಮಿಗೆ ಸೇರ್ತದೆ ಅಂತ ಆರೋಪಿಸಿದೆ. ಹಾಗೆ ಕರ್ನಾಟಕ Congress ತನ್ನ ಟ್ವೀಟ್ನಲ್ಲಿ ಆರೋಪ ಮುಂದುವರಿಸಿ, ತನ್ನ ಕುಟುಂಬದ ಅವಾಂತರ ತಡೆದು ಹೆಣ್ಣು ಮಕ್ಕಳ ರಕ್ಷಣೆ ಮಾಡದ ಬ್ರದರ್ ಸ್ವಾಮಿ ತನ್ನ ಪಟಲಾಮನ್ನ ಬಳಸಿ ಸಿಡಿ ಹಂಚಿಸಿ ಈಗ ಪತಿವ್ರತೆ ನಾಟಕ ಆಡ್ತಾ ಇದ್ದಾರೆ. ಹಾಸನದ ಟಿಕೆಟ್ ಹಂಚಿಕೆಯಿಂದ ಚುನಾವಣೆಗೆ ಒಳ ಆಟ ಆಡಿ ಈಗ ಮಾನ ಹರಾಜು ಆದ್ಮೇಲೆ ಸತ್ಯ ಹರಿಶ್ಚಂದ್ರ ಪಾತ್ರಕ್ಕೆ ಬಣ್ಣ ಬಳಿದುಕೊಳ್ತಾ ಇದ್ದಾರೆ. ಅಸೆಂಬ್ಲಿಯ ಫಲಿತಾಂಶಕ್ಕೆ ಮೊದಲೇ ಸಿಂಗಾಪುರದಲ್ಲಿ ಕುಳಿತ ಮುಖ್ಯಮಂತ್ರಿ ಕನಸು ಕೊಂಡಂತಹ ಬ್ರದರ್ ಸ್ವಾಮಿ ಸಿಗದ ಕುರ್ಚಿಗಾಗಿ ಹತಾಶೆಗೊಂಡು ಏನೆಲ್ಲ ಮಾಡಿ ತನ್ನ ಅಣ್ಣನ ಮಗನಂತೆ ಬಯಲಾಗ್ತಾ ಇದ್ದಾರೆ. ಹೀಗಂತ Congress ಆರೋಪವನ್ನ ಮಾಡಿದೆ. ಇದರ ಜೊತೆಗೆ ಸಿಡಿ ಮಾಡಿದವರ SIT ಮುಂದೆ ನಿಲ್ಲಿಸಲು ಆಗದಂತಹ ಬ್ರದರ್ ಸ್ವಾಮಿ ತನಿಖೆ ದಾರಿ ತಪ್ಪಿಸಲು ಅಧಿಕಾರಿಗಳನ್ನ ಜರಿತಾ ಇದ್ದಾರೆ. ಬ್ರದರ್ ಸ್ವಾಮಿ, ನಿಮ್ಮ ಬಳಿ ಅಷ್ಟೊಂದು ದಾಖಲೆ ಇದ್ರೆ ನೀವೇ SITಗೆ ಪ್ರಮಾಣ ಪತ್ರ ನೀಡಿ ಸಾಕ್ಷಿ ಹೇಳಿ, ನೊಂದವರಿಗೆ ಸಾಂತ್ವನವನ್ನ ಹೇಳಿ, ಮನಸ್ಸಾಕ್ಷಿ ಇದ್ರೆ ನೊಂದವರ ಕ್ಷಮೆಯನ್ನ ಕೇಳಿ. ಪಲಾಯನವನ್ನ ಬಿಟ್ಟು ರಾಜ್ಯದ ಗೌರವ ಮಣ್ಣು ಪಾಲು ಮಾಡಿ ಹೆಣ್ಣು ಮಕ್ಕಳ ಬಾಳಿಗೆ ಕಂಟಕವಾದ ನಿಮ್ಮ ಅಣ್ಣನ ಮಗನಿಗೆ ಬುದ್ಧಿಯನ್ನ ಕಲಿಸಿ, ಮರ್ಯಾದೆಯನ್ನ ಉಳಿಸಿಕೊಳ್ಳಿ. ನಿಮ್ಮ ಕುಟುಂಬದ ಒಳಜಗಳಕ್ಕೆ ರಾಜ್ಯದ ಹೆಣ್ಣು ಮಕ್ಕಳ ಬದುಕಿನೊಂದಿಗೆ ಆಟ ಆಡಬೇಡಿ. ಈಗ ಪೆನ್ಡ್ರೈವ್ ಹಂಚಿಕೆ ಹೆಸರಲ್ಲಿ ರಕ್ಷಣೆ ಪಡೆಯುವ ನಾಟಕ ಕೊನೆಗೊಳಿಸಿ. ಮಹಾನ್ ಚಿತ್ರ ನಿರ್ಮಾಪಕ ಬ್ರದರ್ ಸ್ವಾಮಿಯವರೇ ಅಂತ ಅಂದಿದೆ ಕರ್ನಾಟಕ Congress.